ಹಲೋ ಆತ್ಮೀಯರೇ, ನಮಸ್ಕಾರ. MOKSHA MEDIAಕ್ಕೆ ತಮಗೆಲ್ಲ ಸ್ವಾಗತ. ನಾನು ಮೋಕ್ಷ ಹಿರೇಮಠ. ನಾವು ಜ್ಞಾನದ ಬಗ್ಗೆ ಸಾಕಷ್ಟು ಮಾತಾಡ್ತೀವಿ, ಆದರೆ ಜ್ಞಾನದ ಶಕ್ತಿಯ ಬಗ್ಗೆ ನಾವಿನ್ನೂ ಮಾತಾಡಬೇಕಾಗಿದೆ. ಜ್ಞಾನವೇ ಶಕ್ತಿ ಅಂತ ಹೇಳ್ತಾ ಇದ್ದೇವೆ. ಯಾವ ಅರ್ಥದಲ್ಲಿ ಶಕ್ತಿ? ಯಾಕಂದರೆ ಈ ದಿನಮಾನಗಳಲ್ಲಿ ದುಡ್ಡೇ ಒಂದು ಶಕ್ತಿ ಅಂತ ದುಡ್ಡಿಗೆ ಎದುರಾಗಿ ಈ ಜ್ಞಾನದ ಶಕ್ತಿ ನಿಲ್ಲಬೇಕು. ಇದನ್ನು ಸಮಷ್ಟಿಯಲ್ಲಿ ನಾವು ನೋಡಿದಾಗ ಆ ಜ್ಞಾನದ ಶಕ್ತಿಯ ಗೋಚರ ಆಗುತ್ತೆ. ಜ್ಞಾನವನ್ನು ಸಾಮಾನ್ಯವಾಗಿ ಎರಡು ಭಾಗಗಳನ್ನಾಗಿ ವಿಭಾಗಿಸಬಹುದು. ಒಂದು ಅಮೂರ್ತ ಜ್ಞಾನ, ಮತ್ತೊಂದು ಮೂರ್ತ ಜ್ಞಾನ. ಅಮೂರ್ತ ಜ್ಞಾನದಲ್ಲಿ ನಾವು ಭಾವಿಸ್ತೀವಿ, ನೋಡೋಕ್ಕಾಗಲ್ಲ, ಮುಟ್ಲಿಕ್ಕಾಗಲ್ಲ, ಕೆಲವು ಸಲ ಕೇಳ್ಬೋದು, ಕೇಳದೇ ಇರ್ಬೋದು, ಇತ್ಯಾದಿ ಇತ್ಯಾದಿ. ಸಾಮಾನ್ಯವಾಗಿ ಆಧ್ಯಾತ್ಮಿಕತೆ ಮಾತಾಡುವವರೆಲ್ಲ ಈ ಅಮೂರ್ತ ಜ್ಞಾನದ ಬಗ್ಗೆ ಹೇಳ್ತಾ ಇರ್ತಾರೆ. ಇನ್ನು ಮೂರ್ತ ಜ್ಞಾನ ನಾವು ನೋಡ್ಬೋದು, ಮಾತಾಡ್ಬೋದು, ಮುಟ್ಟಬಹುದು, ಕೇಳ್ಬೋದು, ಪರೀಕ್ಷೆ ಮಾಡ್ಬೋದು, ವಿಮರ್ಶಿಸ್ಬೋದು, ಮತ್ತೆ ಮತ್ತೊಮ್ಮೆ ಮೂರೊಮ್ಮೆ ಪರೀಕ್ಷೆ ಮಾಡ್ಬೋದು. ಈ ಮೂರ್ತ ಜ್ಞಾನದಲ್ಲಿ ಸಾಮಾನ್ಯವಾಗಿ ಪ್ರಕೃತಿ, ಆಕಾಶ, ನೆಲ, ಜಲ, ವಾಯು, ಅಗ್ನಿ ಇತ್ಯಾದಿ ಇತ್ಯಾದಿಗಳು ಬರ್ತವೆ. ಮನುಷ್ಯನಿಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಈಗಾಗಲೇ ಈ ಪ್ರಕೃತಿಯಲ್ಲಿ ಅಡಗಿ ಬಿಟ್ಟಿರ್ತವೆ. ಅಡಗಿದ್ದನ್ನು ಒಂದೊಂದಾಗಿ ಹೊರತೆಗೆದು ಅದು ಮನುಷ್ಯನ ಉಪಯೋಗಕ್ಕೆ ಅಳವಡಿಸಿಕೊಂಡಾಗ ಏನಾಗುತ್ತೆ? ಅದು ಮೂರ್ತ ಜ್ಞಾನ ಆಗುತ್ತೆ. ಮೂರ್ತ ಜ್ಞಾನದಲ್ಲಿ ಅನುಭವ ಭಾಳ ಮುಖ್ಯ ಆಗುತ್ತೆ, ಅಥವಾ ಪ್ರಾಯೋಗಿಕತೆ ಭಾಳ ಮುಖ್ಯ ಆಗುತ್ತೆ. ಅದನ್ನು ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಎಂಪೈರಿಸಿಸಮ್ ಅಂತ ಹೇಳ್ತಾರೆ. ಈ ಎಂಪೈರಿಸಿಸಮ್ ಯುರೋಪಿನ ತತ್ವಜ್ಞಾನಿಗಳಲ್ಲಿ ಭಾಳ ಅಳಿದಾಡ್ತಾ ಇತ್ತು. ಫ್ರಾನ್ಸಿಸ್ ಬೇಕನ್ ಅಂತ ವ್ಯಕ್ತಿಗಳು ಆ ಪ್ರಾಯೋಗಿಕ ಜ್ಞಾನದ ಬಗ್ಗೆ ಸಾಕಷ್ಟು ಬರೆದಿದ್ದಾರೆ, ಮಾತಾಡಿದ್ದಾರೆ. ಅದರರ್ಥ ಭಾರತೀಯ ದರ್ಶನಗಳಲ್ಲಿ ಇಲ್ಲ ಅಂತಲ್ಲ. ಭಾರತೀಯ ದರ್ಶನಗಳಲ್ಲಿ ವೈಶೇಷಿಕ ದರ್ಶನ ಇದೆಯಲ್ಲ, ಆ ವೈಶೇಷಿಕ ದರ್ಶನ ಪ್ರಾಯೋಗಿಕತೆಯ ಬಗ್ಗೆ ಮಾತಾಡ್ತಾ ಇದೆ. ಆ ವೈಶೇಷಿಕ ದರ್ಶನದ ಪ್ರಮುಖ ವ್ಯಕ್ತಿಯಾದ ಕಣಾದ ಈ ಬಗ್ಗೆ ಸಾಕಷ್ಟು ಹೇಳಿದ್ದಾನೆ.
ಅಂದರೆ ಪ್ರತಿಯೊಂದು ದೇಶದಲ್ಲಿ ಒಂದಿಲ್ಲ ಒಂದು ರೀತಿಯಾಗಿ ಈ ಮೂರ್ತ ಜ್ಞಾನ ಮನುಷ್ಯನನ್ನು ಕಾಡ್ತಾ ಇದೆ, ಮನುಷ್ಯನ ತಲೆಯನ್ನು ತಿಂತಾ ಇದೆ. ಈ ಮೂರ್ತ ಜ್ಞಾನವನ್ನು ಅಗೆದು ತೆಗೆದು ಅದನ್ನು ಪ್ರಕೃತಿಗೆ, ಜೀವನಕ್ಕೆ, ಸಮಾಜಕ್ಕೆ ಅಳವಡಿಸಿದಾಗ ಏನಾಗುತ್ತೆ, ಅದು ಒಂದು ಶಕ್ತಿಯಾಗಿ ಪರಿಣಮಿಸುತ್ತೆ. ಈಗ ಲೋಹಗಳಿರ್ಬೋದು, ಆ ಲೋಹಗಳು ಶಕ್ತಿಯಾಗಿ ಪರಿವರ್ತನೆ ಆಗ್ತವೆ. ಯಾಕಂದರೆ ಅದರ ಮೂಲಕ ಆ ಲೋಹಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಅಥವಾ ಸಮಾಜದ ಮೇಲೆ ತನ್ನ ಹಿಡಿತವನ್ನು ಸಾಧಿಸ್ತಾನೆ. ಆ ಹಿಡಿತವನ್ನು ಸಾಧಿಸುವ ಮೂಲಕ ಅವನೇನು ಮಾಡ್ತಾನೆ, ಇಡೀ ಸಮಾಜವನ್ನು ತನ್ನ ಅಂಕಿತಕ್ಕೆ ತೆಗೆದುಕೊಳ್ತಾನೆ. ಬರೀ ಲೋಹಗಳಷ್ಟೇ ಅಲ್ಲ, ಒಂದೊಂದು ಕಾಲಘಟ್ಟದಲ್ಲಿ ಒಂದೊಂದು ಸಮಯದಲ್ಲಿ ಒಂದೊಂದು ತೆರನಾದ ಈ ಮೂರ್ತ ಜ್ಞಾನ ಮನುಷ್ಯನ ಮೇಲೆ ಅಂಕಿತವನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಒಂದು ಮಟ್ಟಿಗೆ ಅಂಕಿತವನ್ನು ಇಟ್ಟುಕೊಂಡಿರ್ತಕ್ಕಂಥ ಮೂರ್ತ ಜ್ಞಾನ ಕೆಲವೊಂದು ಸಮಯದಲ್ಲಿ ಅದು ಮತ್ತೆ ನಶಿಸಿ ಹೋಗಿಬಿಡ್ಬೋದು. ಇಲ್ಲಿ ನೋಡಿ, ಎಷ್ಟೋ ಸಾಮಾಜಿಕ ಹೋರಾಟಗಳು ಅಸ್ಪೃಶ್ಯತೆಯ ಬಗ್ಗೆ ಮಾಡಿರೂ ಕೂಡ ಅಸ್ಪೃಶ್ಯತೆಯ ಬುಡಕ್ಕೆ ಪೆಟ್ಟು ಕೊಟ್ಟಿದ್ದು ರೈಲುಗಳು ಪರಿಚಯ ಆದಮೇಲೆ, ಬಸ್ಸುಗಳು ಪರಿಚಯ ಆದಮೇಲೆ, ಸಾರಿಗೆಯ ಅನುಕೂಲಗಳು ಹೆಚ್ಚಾದ ಮೇಲೆ ಏನಾಗುತ್ತೆ, ಈ ಅಸ್ಪೃಶ್ಯತೆಗೆ ಬಲವಾದ ಪೆಟ್ಟು ಬೀಳುತ್ತೆ. ಅಂದರೆ ಅಲ್ಲಿರ್ತಕ್ಕಂಥ ಮೂರ್ತ ಜ್ಞಾನವನ್ನು ಉಪಯೋಗಿಸಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಕೆಡುಕುಗಳೇನಿರ್ತಾವಲ್ಲ, ಆ ಕೆಡುಕುಗಳನ್ನು ತಳ್ಳಿ ಹಾಕುವುದು, ಆ ಕೆಡುಕುಗಳನ್ನು ದೂರ ಇಡುವುದು ಅಥವಾ ಅವುಗಳ ಪರಿಣಾಮವನ್ನು ಕಡಿಮೆ ಮಾಡೋದು ಕೂಡ ಭಾಳ ಮುಖ್ಯ ಆಗುತ್ತೆ. ಅದಕ್ಕಿಂತ ಮೊದಲು ಎಷ್ಟೋ ಉಪನ್ಯಾಸಗಳನ್ನು ಮಾಡಿದರೂ ಕೂಡ ಈ ಅಸ್ಪೃಶ್ಯತೆಯನ್ನು ನಾವು ಒಡೆದೋಡಿಸಲಿಕ್ಕೆ ಸಾಧ್ಯತೆ ಆಗಿದ್ದಿಲ್ಲ. ಆದರೆ ಆವಾಗ ಸಾರಿಗೆಯ ಅನುಕೂಲ ಹೆಚ್ಚಾಯಿತು, ಆವಾಗ ಎಲ್ಲರೂ ಕೂಡ ಆ ಒಂದೇ ಬಸ್ನಲ್ಲಿ ಒಂದೇ ವಾಹನದಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಸ್ಥಿತಿ ಏರ್ಪಡ್ತು. ಆ ಸ್ಥಿತಿ ಏರ್ಪಟ್ಟಾಗ ಏನಾಯಿತು, ಈ ಮಡಿ ಮೈಲಿಗೆ ಅಂತಕ್ಕಂಥ ಭಾವನೆ ಏನಿತ್ತಲ್ಲ, ಅತಿಯಾದ ಭಾವನೆ, ಅತಿಯಾದ ಭಾವನೆಗೆ ದೊಡ್ಡ ಪೆಟ್ಟು ಬಿತ್ತು. ಅದರ ಮೂಲಕ ಒಂದಿಲ್ಲ ಒಂದು ರೀತಿಯಾಗಿ ಅಸ್ಪೃಶ್ಯತೆಯ ಬುಡಕ್ಕೆ ಬಲವಾದ ಕೊಡಲಿ ಪೆಟ್ಟು ಬಿತ್ತು ಅಂತ ಹೇಳ್ಬೋದು. ಈ ರೀತಿಯಾಗಿ ಮೂರ್ತವಾಗಿರ್ತಕ್ಕಂಥ ಜ್ಞಾನವನ್ನು ಸಮಾಜದ ಬದಲಾವಣೆಗೆ ಅಳವಡಿಸಿಕೊಂಡಾಗ ಏನಾಗುತ್ತೆ, ಅದು ತನ್ನದೇ ಆದ ಒಂದು ಶಕ್ತಿಯನ್ನು ವ್ಯಕ್ತಪಡಿಸ್ತಾ ಇದೆ. ಅಂದರೆ ಮೂರ್ತವಾದ ಜ್ಞಾನ ಬೇಕಾದರೆ ನಾವು ಅದು ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂಥದ್ದನ್ನು ಎತ್ತಿ ತೆಗಿಬೇಕಾಗ್ತದೆ. ನ್ಯೂಟನ್ ಕ್ರಿಯೆ ಮತ್ತು ಪ್ರಕ್ರಿಯೆಯನ್ನು ಕಂಡಿದ್ದ. ಅಂದರೆ ಅವನು ಆ ಪ್ರಕೃತಿಯಲ್ಲಿರ್ತಕ್ಕಂಥ ಕ್ರಿಯೆ ಪ್ರಕೃತಿಯನ್ನು ಜೊತೆಗೆ ತೋರಿಸಿಕೊಟ್ಟ. ಒಂದು ಯಾವುದಾದ್ರೂ ಕ್ರಿಯೆ ಆದಾಗ ಅದಕ್ಕೆ ಪ್ರತಿಕ್ರಿಯೆ ಇದ್ದೇ ಇರ್ತದೆ ನಾವು. ಅದರ ಮೂಲಕ ಏನು ಮಾಡಿದ್ವಿ ನಾವು, ಕೆಲವು ಮಿಷನ್ಗಳನ್ನು ಕಂಡುಕೊಂಡು ಏನು ಮಾಡಿದ್ವಿ, ಆ ಯಂತ್ರಗಳನ್ನು ಮನುಷ್ಯನ ಉಪಯೋಗಕ್ಕೆ ಅಳವಡಿಸಿಕೊಂಡ್ವಿ. ಅಂದರೆ ಅಲ್ಲಿ ನ್ಯೂಟನ್ ಈ ಪ್ರಕೃತಿಯ ಒಳಗೆ ಅಡಗಿರ್ತಕ್ಕಂಥ ಒಂದು ಮೂರ್ತ ಸ್ವರೂಪದ ಜ್ಞಾನ ಏನಿತ್ತಲ್ಲ, ಅದನ್ನು ಹೊರಗೆಳೆದ, ಅದನ್ನು ಜನರಿಗೆ ತೋರಿಸಿಕೊಟ್ಟ, ಅದನ್ನು ಪ್ರಯೋಗದ ಮೂಲಕ, ಅನುಭವದ ಮೂಲಕ ಅವನು ಜನರಿಗೆ ಅದನ್ನು ತೋರಿಸಿ ಈ ಸಮಾಜದ ಬದಲಾವಣೆಗೆ ಅದನ್ನು ಅಳವಡಿಸಿಕೊಂಡ. ಈ ರೀತಿಯಾಗಿ ಮೂರ್ತ ಜ್ಞಾನ ಏನಾಗುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಅದು ಸಮಾಜದ ಬೆಳವಣಿಗೆ ಅನುಕೂಲ ಆಗುತ್ತೆ, ಸಮಾಜವನ್ನು ಉನ್ನತ ಮಟ್ಟಕ್ಕೇರಿಸಲು ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲ, ಈ ಮನುಷ್ಯ ಮನುಷ್ಯರ ನಡುವೆ ಇರ್ತಕ್ಕಂಥ ಕಂದಕಗಳನ್ನು ಕೂಡ ಮುಚ್ಚಿ ಹಾಕಲು, ಕಂದಕಗಳನ್ನು ಕೂಡ ಹೂತು ಹಾಕಲು ಅಮೂರ್ತ ಜ್ಞಾನ ಒಂದಿಲ್ಲ ಒಂದು ರೀತಿಯಾಗಿ ಸಹಕಾರಿಯಾಗುತ್ತೆ. ಅದಷ್ಟೇ ಅಲ್ಲ, ಈಗಿನ ಕಾಲದಲ್ಲಿ ಈ ಡಿಜಿಟಲ್ ಬಂದಿದೆಯಲ್ಲ, ಡಿಜಿಟಲ್ ಜ್ಞಾನ, ಅದನ್ನು ಉಪಯೋಗಿಸ್ಕೊಂಡು ಏನಾಗಿದೆ, ನಾವು ಮನೆಯಲ್ಲೇ ಕುಂತುಕೊಂಡು ಇಡೀ ಜಗತ್ತನ್ನೇ ಅಂಕಿತದಲ್ಲಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ. ಅದು ಯಾವುದೇ ರೂಪದಲ್ಲಿರ್ಬೋದು. ಈ ಡಿಜಿಟಲ್ ಜ್ಞಾನ ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ. ಅದು ವೈದ್ಯಕೀಯದಲ್ಲಿದೆ, ತಂತ್ರಜ್ಞಾನದಲ್ಲಿದೆ, ಜ್ಞಾನದಲ್ಲಿದೆ, ಪ್ರತಿಯೊಂದು ಕ್ಷೇತ್ರ ಅದನ್ನು ಈ ವಾಚನಾಲಯ ಪುಸ್ತಕಗಳು ಕೂಡ ಅಳವಡಿಸ್ಬೋದು, ಮನೆಗೆ ಕೂಡ ಅಳವಡಿಸ್ಬೋದು. ಎಲ್ಲಿಗೆ ಹೋಗಲಾರದೆ ಮನೆಯಲ್ಲೇ ಕುಂತ್ಕೊಂಡು ಬಟನ್ನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಾವು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ವಿಷಯಗಳನ್ನು, ಮಾಹಿತಿಗಳನ್ನು ಸಂಗ್ರಹಿಸಿಕೊಳ್ಬೋದು. ಮಾಹಿತಿ ಸಂಗ್ರಹಿಸುವುದು ಮೊದಲನೇ ಸ್ಟೆಪ್. ಆದರೆ ಮಾಹಿತಿನೇ ಭಾಳ ಮುಖ್ಯವಾಗೋದಿಲ್ಲ. ಆ ಮಾಹಿತಿ ಸಂಗ್ರಹಿಸಿದ ಮೇಲೆ ಅದನ್ನು ವಿಶ್ಲೇಷಣೆ ಮಾಡಿ ಅದರಲ್ಲಿರ್ತಕ್ಕಂಥ ಲಾಭ ಮತ್ತು ನಷ್ಟಗಳನ್ನು ಅಳತೆ ಮಾಡಿಕೊಂಡು ಈ ಮನುಷ್ಯ ಸಮಾಜಕ್ಕೆ ಅಳವಡಿಸಿಕೊಂಡಾಗ ಏನಾಗುತ್ತೆ, ಅದರ ಪರಿಣಾಮವೇ ಬೇರೆ ಆಗುತ್ತೆ. ಹೀಗಾಗಿ ಈ ಡಿಜಿಟಲ್ ಜ್ಞಾನ ಯಾವ ಮಟ್ಟಕ್ಕೆ ಮುಟ್ಟಿಬಿಟ್ಟಿದೆ ಅಂತಂದರೆ, ಒಂದಾನೊಂದು ಕಾಲಕ್ಕೆ ಮನುಷ್ಯನ ಅಂಕಿತದಲ್ಲಿರ್ತಕ್ಕಂಥ ಡಿಜಿಟಲ್ ಜ್ಞಾನ ಈ ಮನುಷ್ಯನ ಅಂಕಿತವನ್ನು, ನಿಯಂತ್ರಣವನ್ನು ದಾಟಿ ಹೋಗ್ತಾ ಇದೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕೆಲವು ತಂತ್ರಜ್ಞಾನಗಳು, ಕೃತಕ ಬುದ್ಧಿಮತ್ತೆ ಅಂತಕ್ಕಂಥ ಕೆಲವು ತಂತ್ರಜ್ಞಾನಗಳು ಮನುಷ್ಯನನ್ನು ಮೀರಿ ಹೋಗ್ತಾ ಇದ್ದಾವೆ. ಒಂದು ಸಮಯದಲ್ಲಿ ಮನುಷ್ಯ ಅವುಗಳನ್ನು ಸಾಕಿದ ಸಲಹಿದ. ಈಗೇನು ಮಾಡೋಕ್ಕತ್ತಿದ್ದಾವೆ, ಆ ಕೃತಕ ಬುದ್ಧಿಮತ್ತೆಗಳು ಮನುಷ್ಯನನ್ನು ಸಾಕಿ ಸಲುತ್ತಾ ಇದ್ದಾವೆ. ಅಂದರೆ ಎಷ್ಟೋ ಜನರಿಗೆ, ಎಷ್ಟೋ ವಿಜ್ಞಾನಿಗಳಿಗೆ ಅವ್ರು ಏನು ಮಾಡಿದ್ರು ಅವರಿಗೆ ಗೊತ್ತಾಗಲಾರ್ದಂಗೆ ಆಗಿಬಿಟ್ಟಿದೆ. ಈಗ ಕೆಲವು ಸಲ ಈ ಮೂರ್ತ ಜ್ಞಾನ ಏನಾಗುತ್ತೆ, ಅತಿಯಾಗಿಬಿಡುತ್ತೆ. ಅಷ್ಟೇ ಅಲ್ಲ, ಒಂದು ಅತಿ ಮಟ್ಟಕ್ಕೆ ಮುಟ್ಟಿ ಅದು ಮತ್ತೆ ಬೇರೆ ಒಂದು ಮಟ್ಟವನ್ನು ಮುಟ್ಟಬಹುದು, ಇಲ್ಲರ ಅಲ್ಲೇ ಕುಸಿದು ಬೀಳ್ಬೋದು. ಕುಸಿದು ಬಿದ್ದಾಗ ಮತ್ತೆ ಅದು ಸಮಾಜದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇ ಬೇರೆ. ಅಂದರೆ ಇಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇರೋದು ಈ ಮೂರ್ತ ಜ್ಞಾನ ಮತ್ತು ಅಮೂರ್ತ ಜ್ಞಾನದ ಬಗ್ಗೆ. ಈ ಮೂರ್ತ ಜ್ಞಾನದಲ್ಲಿ ಪ್ರಾಯೋಗಿಕತೆ ಇರ್ತದೆ, ಅನುಭವ ಇರ್ತದೆ, ಅದನ್ನು ಪರೀಕ್ಷೆ ಮಾಡ್ಬೋದು, ಮತ್ತೊಮ್ಮೆ ಮತ್ತೊಮ್ಮೆ ನೋಡ್ಬೋದು. ಆದರೆ ಇದನ್ನು ಅಮೂರ್ತ ಜ್ಞಾನಕ್ಕೆ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಅದು ಭಾವನೆಗಳಿಗೆ ಮಾತ್ರ ಸಿಲುಕ್ಬೋದು. ಈ ಅತೀಂದ್ರಿಯ ಜ್ಞಾನಗಳಿರ್ತವೆ, ಅತೀಂದ್ರಿಯ ಶಕ್ತಿಗಳಿರ್ತಾವೆ, ಅತೀಂದ್ರಿಯ ಶಕ್ತಿಗಳನ್ನು ಭಾವಿಸಲಿಕ್ಕೆ ಮಾತ್ರ ಅದು ಒಂದು ಮಟ್ಟಕ್ಕೆ ಹೆಲ್ಪ್ ಆಗುತ್ತೆ. ಒಂದ ಮಾತ್ರಕ್ಕೆ ಈ ಅಮೂರ್ತ ಜ್ಞಾನ ಉಪಯೋಗ ಇಲ್ಲದಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ತನ್ನದೇ ಆದ ಇತಿಮಿತಿಗಳಿದೆ. ಯಾವುದೇ ಒಂದು ಜ್ಞಾನಕ್ಕೆ ತನ್ನದೇ ಆದ ಒಂದು ಇತಿಮಿತಿ ಇರ್ತದೆ. ಆ ಇತಿಮಿತಿ ಒಳಗೇ ಕೆಲಸ ಮಾಡ್ತಾ ಇರ್ತಾರೆ. ಈ ಮೂರ್ತ ಜ್ಞಾನಗಳು ಮನುಷ್ಯನ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ವಿಸ್ತರಿಸಿದರೆ ಅಮೂರ್ತ ಜ್ಞಾನ ಮನುಷ್ಯನಿಗೆ ಈ ಶಾಂತಿ ನೆಮ್ಮದಿಯನ್ನು ಕೊಡ್ತದೆ. ಎಲ್ಲ ಇತ್ತು, ಆದರೆ ಮನುಷ್ಯನಿಗೆ ನೆಮ್ಮದಿ ಇರಲಿಕ್ಕೆ ಶಾಂತಿ ಇಲ್ಲದಿದ್ದರೆ ಬದುಕೋಕ್ಕಾಗಲ್ಲ. ಈಗ ನಾವು ಪ್ರೆಸೆಂಟ್ನಲ್ಲಿ ನೋಡ್ತಾ ಇದ್ದೇವೆ, ತಂತ್ರಜ್ಞಾನದಲ್ಲಿ ಭಾಳ ಮುಂದುವರೆದಿರ್ತಕ್ಕಂಥ ದೇಶಗಳಾಗಲಿ ಅಥವಾ ತಂತ್ರಜ್ಞಾನವನ್ನು, ಡಿಜಿಟಲ್ ಜ್ಞಾನವನ್ನು ಅತಿಯಾಗಿ ಉಪಯೋಗ ಮಾಡ್ತಕ್ಕಂಥ ಭಾರತದಂಥ ದೇಶಗಳಾಗಲಿ, ಬೆಂಗಳೂರಿನಂಥ ಸ್ಥಳಗಳಾಗಲಿ, ಅಲ್ಲೇನಾಗುತ್ತೆ, ನೆಮ್ಮದಿ ಇಲ್ಲವೇ ಇಲ್ಲ. ಆಪ್ರೇಟ್ ಮಾಡ್ತಿರ್ತಾರೆ, ಯಾವಾಗಲೂ ಬ್ಯುಸಿಯಾಗಿರ್ತಾರೆ, ಆದರೆ ಶಾಂತಿ, ಸಮಾಧಾನ, ನೆಮ್ಮದಿ ಇರೋದಿಲ್ಲ. ಏನು ಊಟ ಮಾಡ್ತು ಅನ್ನೋದು ಗೊತ್ತಿಲ್ಲ, ಏನು ಮಾಡ್ತು ಅನ್ನೋದು ಗೊತ್ತಿಲ್ಲ, ಅಟ್ ಮಾಡ್ತಾನೆ ಇರ್ತಾರೆ. ಆದರೆ ಇದಕ್ಕೆ ಮತ್ತೆ ಬಲಿಯಾಗೋದು ಈ ಕಲಿತಂಥ ಮೂರ್ಖರು ಅಂತ ಹೇಳ್ಬೋದು. ಈ ಕಲಿತಂಥ ಮೂರ್ಖರು ಮಾಡುವಷ್ಟು ಅನಾಹುತ ಕಲೀಲಾರದ ಮೂರ್ಖರು ಮಾಡೋದಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಸಮಾಜದ ಒಂದು ಮಟ್ಟದ ಸ್ವಾಸ್ಥ್ಯವನ್ನು, ಆರೋಗ್ಯವನ್ನು ಹಾಳು ಮಾಡ್ತಕ್ಕಂಥವ್ರು ಇವರು. ಹೀಗಾಗಿ ಏನು ಮಾಡಿಬಿಟ್ರೆ, ಈ ಮೂರ್ತ ಜ್ಞಾನ ಒಂದು ಮಟ್ಟಕ್ಕೆ ಉಪಯೋಗ ಮಾಡಿದ್ರೆ ಇನ್ನೊಂದು ಮಟ್ಟಕ್ಕೆ ಈ ಕುಟುಂಬವನ್ನು ಉಳಿತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾಯಿದೆ. ಅದನ್ನು ಬೇರೆ ಬೇರೆ ರೀತಿಯಾಗಿ ವಿಸ್ತರಿಸ್ಬೋದು. ಅದನ್ನು ವಿಧಾನಸಭೆಯಲ್ಲಿ ಆಗ್ತಕ್ಕಂಥ ಚರ್ಚೆಗಳು ಕೂಡ ಉಪಯೋಗಿಸ್ಬೋದು. ಇಂದಿನ ದಿನಗಳ ವಿಧಾನಸಭೆಯಲ್ಲಿ ನಡೀತಕ್ಕಂಥ ಕಾರ್ಯಕಲಾಪಗಳನ್ನು ನೋಡಿಬಿಟ್ರೆ ಭಾಳ ಕೆಟ್ಟ ಅನಿಸುತ್ತೆ. ಗೋಪಾಲಗೌಡರಂಥ ವ್ಯಕ್ತಿಗಳು ನಮ್ಮ ಕಣ್ಣು ಮುಂದೆ ಬರ್ತಾರೆ. ಒಂದಾನೊಂದು ಕಾಲಕ್ಕೆ ವಿಧಾನಸಭೆಯಲ್ಲಿ ಯಾವ ರೀತಿ ಚರ್ಚೆ ಆಗ್ತಿತ್ತು, ಯಾವ ರೀತಿಯಲ್ಲಿರ್ತಕ್ಕಂಥ ಶಾಸಕರು ತಮ್ಮ ವ್ಯಕ್ತಿತ್ವವನ್ನೇ ಪಣವಾಗಿಟ್ಟು ಆ ಚರ್ಚೆಯಲ್ಲಿ ಭಾಗವಹಿಸ್ತಿದ್ರು, ಎಷ್ಟು ತಯಾರಿ ಮಾಡಿಕೊಳ್ತಿದ್ರು, ಯಾವುದೇ ಆಮಿಷಕ್ಕೆ ಒಳಗಾಗಲಾರದೆ ಸಮಾಜದ ಹಿತಾಸಕ್ತಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೆಲಸ ಮಾಡ್ತಾಯಿದ್ರು ನೋಡಿಬಿಟ್ರೆ ಇವತ್ತು ಶಾಕ್ ಆಗುತ್ತೆ. ಆ ವಿಧಾನಸಭೆಗೆ ಬಗ್ಗೆ ಕಾರ್ಯಕಲಾಪಗಳಿಗೆ ಮಾತಾಡೋದನ್ನೇ ಒಂದು ಕಷ್ಟದಾಯಕವಾದ ಸ್ಥಿತಿ ಆಗುತ್ತೆ. ಆದರೆ ಸತ್ಯವನ್ನು ಹೇಳಲೇಬೇಕು. ವಿಧಾನಸಭೆಯ ಕಾರ್ಯಕಲಾಪಗಳನ್ನು ನೋಡಿಬಿಟ್ರೆ, ಅಲ್ಲಿ ಆಗ್ತಕ್ಕಂಥ ಚರ್ಚೆಗಳನ್ನು ಕೇಳಿಬಿಟ್ರೆ ಛೀ ಅನಿಸುತ್ತೆ. ಯಾಕಂದರೆ ಯಾವ ರೀತಿ ಕಾರ್ಯಕಲಾಪಗಳು ನಡಿಬೇಕಾಗಿತ್ತು, ಚರ್ಚೆಗಳು ನಡಿಬೇಕಾಗಿತ್ತು, ಆ ರೀತಿ ಆಗ್ತಾ ಇಲ್ಲ. ಅಲ್ಲಿ ಲಾಭದ, ನಷ್ಟದ ಮತ್ತು ಇನ್ನೊಂದು ಸಲ ಚುನಾವಣೆಯಲ್ಲಿ ಆಸೆ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಚರ್ಚೆಗಳು ನಡೀತಾ ಇದೆ ಹೊರತು ಸಮಾಜದ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ನಡೀತಾ ಇಲ್ಲ. ಯಾವುದು ಕೋಮುವಾದ ಬಣ್ಣ ಬಂದುಬಿಡುತ್ತೆ, ಯಾವುದು ಧಾರ್ಮಿಕ ಸ್ಥಳದ ಬಂದುಬಿಡುತ್ತೆ, ಯಾವಾಗ ಯಾವ ಪ್ರಶ್ನೆಯನ್ನು ಕೇಳಬೇಕು, ಯಾವ ಪ್ರಶ್ನೆಗೆ ಎಷ್ಟು ಒತ್ತು ಕೊಡಬೇಕು ಅನ್ನೋದೇ ಮರ್ತು ಬಿಡ್ತೀವಿ. ಅಂದರೆ ಆ ಯಾವ ಒಂದು ತೊಂದರೆಯನ್ನು, ಯಾವ ಒಂದು ಗಲಾಟೆ ಇರ್ತದಲ್ಲ, ಅಂದರೆ ಆ ಗಲಾಟೆಯನ್ನು ಮುಚ್ಚು ಹಾಕೋಕ್ಕೋಸ್ಕರ ಅದಕ್ಕೆ ಇನ್ನೊಂದು ಬಣ್ಣ ಬಳಿದು ಏನು ಮಾಡೋದು, ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಧಾರ್ಮಿಕ ಸ್ಥಳಗಳಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನು ಹಿಂದಿರ್ತಕ್ಕಂಥ ಡಿಜಿಟಲ್ ಜ್ಞಾನ ಎತ್ತಿ ತೋರಿಸ್ತಾ ಇದೆ. ಈ ಸ್ಯಾಟಲೈಟ್ ಟಿವಿಗಳು ಏನು ಉಪಯೋಗಕ್ಕೆ ಬಾರತಕ್ಕಂಥ ಡಬ್ಬಿಗಳಾಗ್ಬಿಟ್ಟಿದ್ದಾವೆ. ಸೋಷಿಯಲ್ ಮೀಡಿಯಾಗಳು ಸ್ಟ್ರಾಂಗ್ ಆಗಿರೋದ್ರಿಂದ ಏನಾಗುತ್ತೆ, ಇಲ್ಲಿ ಸಮಾಜದಲ್ಲಿ ಹೂತು ಹೋಗಿರ್ತಕ್ಕಂಥ ಎಷ್ಟೋ ಅನ್ಯಾಯಗಳು ಹೊರಗೆ ಬರ್ತಾ ಇದೆ. ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದಾಗ ಏನಾಗುತ್ತೆ, ಅನ್ಯಾಯದಲ್ಲಿ ಶಾಮೀಲಾಗಿರ್ತಕ್ಕಂಥ ವ್ಯಕ್ತಿಗಳು ದೊಡ್ಡ ರೀತಿಯಾಗಿ ಧ್ವನಿ ಮಾಡ್ತಾರೆ, ದೊಡ್ಡ ರೀತಿಯಾಗಿ ಪೋಸ್ ಕೊಡ್ತಾರೆ. ಎಷ್ಟು ಮಟ್ಟಿಗೆ ಪೋಸ್ ಕೊಡ್ತಾರೆ ಅಂದರೆ, ಅವರು ಮಾತಾಡುವುದನ್ನು ಅವರು ಪ್ರಶ್ನೆ ಮಾಡೋದನ್ನು ಕೇಳಿಬಿಟ್ರೆ ಇವರು ಯಾವ ಹಂತಕ್ಕೆ ಮಾರಾಟವಾಗಿರ್ಬೋದು ಅಥವಾ ಯಾವ ರೀತಿ ವ್ಯಕ್ತಿತ್ವ ಇವರಲ್ಲಿ ಇದೆ ಅನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಅದು ಮತ್ತೆ ನಮ್ಮನ್ನು ಎಲ್ಲೆಲ್ಲಿಗೂ ಒಯ್ತಾ ಇದೆ. ಸೊ ಗಾಂಧಿ ಅಂತ ವ್ಯಕ್ತಿಗಳೇನಾಗ್ಬಿಟ್ಟಿದ್ದಾರೆ ಇವತ್ತು, ಅವರು ಬಂಡವಾಳದ ಪಾತ್ರಗಳಾಗಿಬಿಟ್ಟಿದ್ದಾರೆ. ಬಸವಣ್ಣಂಥ ವ್ಯಕ್ತಿಗಳೇನು ಮಾಡ್ತಾರೆ, ಲಾಭದ ವ್ಯಾಪಾರದ ಒಂದು ಪ್ರತಿನಿಧಿಗಳಾಗಿಬಿಟ್ಟಿದ್ದಾರೆ. ಆಗಬಾರ್ದು. ಬಸವಣ್ಣವರಂಥ ವ್ಯಕ್ತಿಗಳಾಗಲಿ, ಗಾಂಧಿಗಳಂಥ ವ್ಯಕ್ತಿಗಳಾಗಲಿ ಸಮಾಜಕ್ಕೆ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ತಮ್ಮನ್ನೇ ತ್ಯಾಗ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಆದರೆ ಅವರ ಹೆಸರನ್ನು ಹೇಳಿಕೊಂಡು ಏನು ಮಾಡ್ತಾ ಇದ್ದೇವೆ ನಾವು, ನಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದೇವೆ. ಅಂದರೆ ಅದು ನಮ್ಮ ತಪ್ಪೇ ಹೊರತು ಬಸವಣ್ಣನವರ ಅಥವಾ ಗಾಂಧಿಯವರ, ಮಹಾತ್ಮ ಗಾಂಧಿಯವರ ತಪ್ಪಲ್ಲ. ಇದು ಯಾವಾಗಲೂ ನಡೀತಾನೆ ಇರ್ತದೆ. ಇದರ ವಿರುದ್ಧ ಧ್ವನಿನೂ ಯಾವಾಗಲೂ ನಡೀತಾ ಇರ್ತದೆ. ಒಂದು ಧ್ವನಿ ಅದರ ವಿರುದ್ಧ ನಿಂತರೆ, ಅದರ ವಿರುದ್ಧ ಎತ್ತಿದರೆ ಇನ್ನೊಂದು ಧ್ವನಿ ಅದರ ಪರವಾಗಿರ್ತದೆ. ಅಂದರೆ ಕೆಟ್ಟ ಕೆಲಸಗಳ ಪರವಾಗಿರ್ತಕ್ಕಂಥ ಧ್ವನಿ ಹೆಚ್ಚಾಗಿಬಿಟ್ರೆ ಅವಾಗ ಏನಾಗುತ್ತೆ, ಸಮಾಜ ಅನಾಹುತ ಕಡೆಗೆ ಹೋಗುತ್ತಂತೆ ಅರ್ಥ. ಕೆಟ್ಟ ಕೆಲಸಗಳ ವಿರುದ್ಧ ಧ್ವನಿ ಎತ್ಬಿಟ್ರೆ ಆ ವಿರುದ್ಧ ಧ್ವನಿ ಹೆಚ್ಚಾದರೆ ಏನಾಗುತ್ತೆ, ಆ ಕೆಟ್ಟ ಕೆಲಸಗಳು ಕಡಿಮೆ ಆಗುತ್ತೆ, ಮುಂದೆ ಬರ್ತಕ್ಕಂಥವರಿಗೆ ಪಾಠ ಆಗುತ್ತೆ. ಆ ಕೆಟ್ಟ ಕೆಲಸಗಳ ವಿರುದ್ಧ, ಅನಾಹುತಗಳ ವಿರುದ್ಧ ಧ್ವನಿ ಎದ್ದೇಳಬೇಕು, ಧ್ವನಿ ಎತ್ತಬೇಕು. ಆ ಧ್ವನಿ ಎತ್ತಿದಾಗ ಮಾತ್ರ ಏನಾಗುತ್ತೆ, ಸಮಾಜ ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇರ್ತದೆ. ಆದರೆ ಈಗಿನ ದಿನಮಾನಗಳೇನಾಗ್ಬಿಟ್ಟಿದೆ, ಡಿಜಿಟಲ್ ಮಾಧ್ಯಮಗಳು ಬಂದು ಯಾವುದು ಕೆಟ್ಟ ಯಾವುದು ಒಳ್ಳೆಯದು ಅಂತೇಳಿ ಜನಸಾಮಾನ್ಯರಿಗೆ ತಿಳ್ಕೊಳ್ಳೋದೇ ಭಾಳ ಕಷ್ಟ ಆಗ್ಬಿಟ್ಟಿದೆ. ಒಂದು ಚಾನಲ್ ಅವನಿದು ಸರಿ ಅಂತೇಳಿ ಇನ್ನೊಂದು ಚಾನಲ್ ತಪ್ಪು ಅಂತ ಹೇಳ್ತಾನೆ. ಅದು ಯಾವ್ಯಾವುದೋ ಕಾರಣಗಳನ್ನು ಕೊಟ್ಕೊಂಡು ತನ್ನ ಬೆಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಒಂದು ಚಾನಲ್ ಇದು ಆಗಿದೆ ಅಂತ ಇನ್ನೊಂದು ಚಾನಲ್ ಆಗಿಲ್ಲ ಅಂತ ಹೇಳ್ತಾನೆ. ಆ ಆಗಿಲ್ಲ ಅನ್ನೋದಕ್ಕೆ ಏನೇನೋ ಸಬೂಬುಗಳನ್ನು ಕೊಡ್ತಾ ಇದ್ದಾನೆ. ಕಣ್ಣಿಗೆ ಕಂಡರೂ ಕೂಡ ಅಲ್ಲಿರ್ತಕ್ಕಂಥ ಇಡೀ ಜನತೆ ಅದರ ವಿರುದ್ಧ ಮಾತಾಡಿದರೂ ಕೂಡ ಈ ಟಿವಿಗಳನ್ನು ಒಂದು ರೀತಿಯಾಗಿ ಬೇರೆ ರೀತಿ ರೂಪ ಕೊಟ್ಟು ಆ ಜನರ ಮನಸ್ಸಿನ ಚಿತ್ತವನ್ನು ಬದಲಿಸಲಿಕ್ಕೆ ನೋಡ್ತಾ ಇದ್ದಾರೆ. ಇದು ಭಾಳ ಅಪರಾಧ ಅಂತ ಅನಿಸುತ್ತೆ. ಈ ಟ್ರೆಂಡ್ ಮುಂದುವರೆದ ಏನಾಗುತ್ತೆ, ನಾವು ಗಾಂಧಿ ಆಶಿಸಿರ್ತಕ್ಕಂಥ ಕನಸನ್ನು ನನಸು ಮಾಡೋದು ಭಾಳ ಕಷ್ಟ ಆಗುತ್ತೆ. ಇನ್ನು ಆ ಗಾಂಧಿ ಅಂತ ವ್ಯಕ್ತಿಗಳ ಒಂದು ಆದರ್ಶಗಳನ್ನು ಒಳಗೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಅನೇಕ ಚಾಲೆಂಜಸ್, ಸವಾಲುಗಳನ್ನು ಎದುರಿಸಬೇಕಾಗುತ್ತೆ.
ಗಾಂಧಿ ಅಂಥವರನ್ನು ನಾವು 20ನೇ ಶತಮಾನದಲ್ಲಿ ನೋಡಿದ್ದೇವೆ. ಬೇರೆ ಶತಮಾನದಲ್ಲಿ ಆಗಿದ್ದರೆ ಗಾಂಧಿ ಅಂಥವ್ರು ಒಬ್ಬ ವ್ಯಕ್ತಿ ಇದ್ರೇನೋ ಅಥವಾ ಇರ್ಲಿಕ್ಕಿಲ್ಲೇನೋ ಅಂತ ಅನಿಸ್ಬಿಡ್ತು. ಈ ಬಸವಣ್ಣಂದು ಯಾವುದೇ ರೀತಿಯಾಗಿದೆಯಲ್ಲ ಅದೇ ಥರ ಬಸವಣ್ಣ ಈ ನಾಡಿನ ಸಾಂಸ್ಕೃತಿಕ ವ್ಯಕ್ತಿ. ಆ ಸಂಸ್ಕೃತಿಯ ವ್ಯಕ್ತಿಯನ್ನು ಮುಂದಿಟ್ಕೊಂಡು ಏನಾಗ್ತದೆ, ನಾವು ಎಷ್ಟೋ ಸಲ ಏನು ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ, ಏನು ಮಾಡಬಾರ್ದು ಅದನ್ನು ಮಾಡ್ತಾ ಇದ್ದೇವೆ. ಯಾವುದ್ರ ಬಗ್ಗೆ ಧ್ವನಿ ಎತ್ತಬೇಕೋ ಅದನ್ನ ಎತ್ತಾ ಇಲ್ಲ, ಯಾವುದ್ರ ಬಗ್ಗೆ ಧ್ವನಿ ಎತ್ತಬಾರ್ದು ಅದನ್ನು ಎತ್ತದಲ್ಲ. ಅದು ಬಸವಣ್ಣವರ ಹೆಸರಿನಲ್ಲಿ ಮಾಡ್ತೇವೆ, ಗಾಂಧಿಯವರ ಹೆಸರಿನಲ್ಲಿ ಮಾಡ್ತಾ ಇದ್ದೇವೆ. ಈ ರೀತಿ ಆಗಿಬಿಟ್ರೆ ಏನಾಗುತ್ತೆ, ಭಾಳ ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ಯಾರು ಧ್ವನಿ ಎತ್ತುತ್ತಾರೋ ಅಸಹ್ಯಗಳ ವಿರುದ್ಧ, ಅಸಹನೆ ವಿರುದ್ಧ, ಕೋಮುವಾದದ ವಿರುದ್ಧ ಮತ್ತು ಇತ್ಯಾದಿ ಇತ್ಯಾದಿ ಈ ಸಮಾಜ ಕಂಟಕಗಳ ವಿರುದ್ಧ ಧ್ವನಿ ಎತ್ತಾರೋ ಅವರನ್ನು ಹತ್ತಿಕ್ತಕ್ಕಂಥ ಕೆಲಸ, ಅವರನ್ನು ನಾಪತ್ತೆ ಮಾಡ್ತಕ್ಕಂಥ ಕೆಲಸ, ಅವರ ಮೇಲೆ ಒತ್ತಡವನ್ನು ಹಾಕಿ ಅವರಿಗೆ ಕಿರಿಕಿರಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಸತತವಾಗಿ ಒಂದಿಲ್ಲ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ ದುಡ್ಡಿದ್ದವರು. ಈಗ ಏನಾಗುತ್ತೆ, ಇಲ್ಲಿ ದುಡ್ಡೇ ದೊಡ್ಡಪ್ಪ ಆಗಿಬಿಟ್ಟಿದೆ. ಆದರೆ ಜ್ಞಾನ ಅವರಪ್ಪ ಆಗಬೇಕು, ಅದು ಆಗ್ತಾ ಇಲ್ಲ. ಯಾವಾಗ ಜ್ಞಾನ ಅವರಪ್ಪ ಆಗ್ತದೆ ಆವಾಗ ಈ ಮೂರ್ತ ಜ್ಞಾನವಾಗಲಿ ಅಮೂರ್ತ ಜ್ಞಾನವಾಗಲಿ ತನ್ನದೇ ಆದ ಒಂದು ಅಸ್ತಿತ್ವವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಆ ಅಸ್ತಿತ್ವ ಕಂಡುಕೊಳ್ಳಬೇಕಾದರೆ ನಾವು ಇಲ್ಲಿರ್ತಕ್ಕಂಥ ಪರಿಕರಗಳನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಈ ಅಸತ್ಯಗಳ ವಿರುದ್ಧ ಧ್ವನಿ ಎತ್ತಿದಾಗ ಏನಾಗುತ್ತೆ, ನಮಗೆ ಜಯ ಸಿಗಲಿಕ್ಕೆ ಸಾಧ್ಯತೆ ಇದೆ. ಒಂದಿಲ್ಲ ಒಂದು ಹಂತದಲ್ಲಿ ಜಯ ಸಿಕ್ಕೇ ಸಿಗುತ್ತೆ. ಗಾಂಧಿಯನ್ನು ಕೊಲೆ ಮಾಡಿರ್ತಕ್ಕಂಥವರು, ಬಸವಣ್ಣನನ್ನು ಓಡಿಸ್ತಕ್ಕಂಥವರು ಇವತ್ತು ಬಸವಣ್ಣನ ರಕ್ಷಕರು, ಗಾಂಧಿಯ ರಕ್ಷಕರು ಅನ್ನುವ ಆ ರೂಪ ಕೊಟ್ಟು ಏನು ಮಾಡ್ತಾರೆ, ಜನರ ಮುಂದೆ ನಿಲ್ತಾ ಇದ್ದಾರೆ. ಅಂದರೆ ಎಷ್ಟು ಅಸಹ್ಯ ಹೇಸಿಗೆ ತರುವ ಕೆಲಸ ಇದಾಗಿದೆ ಅಂತಂದರೆ, ಈ ದೊಡ್ಡವರ ಹೆಸರಿನಲ್ಲಿ ನಮ್ಮ ಬೇಳೆ ಬೇಯಿಸ್ಕೊಡ್ತಾ ಇದೆಯಲ್ಲ ಅದು ತಪ್ಪು. ಧಾರ್ಮಿಕ ಸ್ಥಳಗಳ ಹೆಸರಿನಲ್ಲಿ ನಮ್ಮ ಬೇಳೆ ಬೇಯಿಸ್ಕೊಡ್ತಾ ಇದೆಯಲ್ಲ ಅದು ತಪ್ಪು. ಅದು ತಪ್ಪು ಅಂತ ಹೇಳಬೇಕು, ಅದನ್ನು ತಪ್ಪಿಸ್ಬೇಕು, ನಾವು ಅವಕಾಶ ಕೊಡಬಾರ್ದು. ಆದರೆ ಆ ಅಲ್ಲಿರ್ತಕ್ಕಂಥ ಕುಶಕ್ತಿಗಳೇನು ಮಾಡಿದಾವೆ, ಅದನ್ನು ತಮ್ಮ ಬಂಡವಾಳವನ್ನಾಗಿಸಿಕೊಂಡು ಅದನ್ನೇ ಸಶಕ್ತಿ ಅಂತ ಹೇಳೋದ್ರ ಮೂಲಕ ಅವರು ಜನರನ್ನು ವಂಚಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇವುಗಳ ಬಗ್ಗೆ ಎಲ್ಲ ವಿಧಾನ ಪರಿಷತ್ನಲ್ಲಿ, ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು. ಅದು ಆ ಚರ್ಚೆ ಒಂದು ಮಟ್ಟಕ್ಕೋಗಿ ಮತ್ತೆಲ್ಲೋ ನಿಂತು ಬಿಡ್ತದೆ, ಮತ್ತೆ ಅವ್ರ ಕಡೆಗೆ ತಗೊಂಡು ಹೋಗ್ಬಿಡ್ತದೆ. ಹೀಗಾಗಿ ಯಾವ ಒಂದು ಸಮಾಜಕ್ಕಾಗಿ ನಾವು ವಿಧಾನಸಭಾ, ವಿಧಾನ ಪರಿಷತ್ತುಗಳನ್ನು, ಸಂಸತ್ತನ್ನು ನಾವು ಸೃಷ್ಟಿ ಮಾಡಿದೋ ಆ ಸಂಸತ್ತು ಎಷ್ಟು ಮಟ್ಟಿಗೆ ಕಾರ್ಯನಿರ್ವಹಿಸ್ತಿದೆ ಅನ್ನೋದನ್ನು ನಾವು ಇವತ್ತು ಪುನರ್ವಿಮರ್ಶೆ ಮಾಡಬೇಕಾಗಿದೆ, ವಿಮರ್ಶೆ ಮಾಡಬೇಕಾಗಿದೆ, ಪುನರ್ವಿಮರ್ಶೆ ಮಾಡಬೇಕಾಗಿದೆ. ಆ ರೀತಿ ವಿಮರ್ಶೆ ಪುನರ್ವಿಮರ್ಶೆ ಮಾಡಿದಾಗ ಏನಾಗುತ್ತೆ, ಈ ನಾವು ಅಲ್ಲಿರ್ತಕ್ಕಂಥ ಈ ಆಷಾಢಭೂತಿಗಳೇನಿದ್ದಾರಲ್ಲ, ಗೋಸುಂಬೆಗಳೇನಿದ್ದಾರಲ್ಲ, ಅವರ ನಿಜವಾದ ಬಣ್ಣವನ್ನು ಜನರಿಗೆ ತೋರಿಸಿ ಜನರ ಒಂದು ಚಿತ್ತವನ್ನು ರಾಜಕೀಯ ಚಿತ್ತವನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ರಾಜಕೀಯ ಚಿತ್ತ ಆಗಲಾದೆ ನಾವು ಈ ಮಾಧ್ಯಮಗಳನ್ನು ಉಪಯೋಗ ಮಾಡಲಿಕ್ಕೆ ಸಾಧ್ಯ. ಎಷ್ಟೋ ಸಲ ಏನಾಗುತ್ತೆ, ಯಾವುದೋ ಒಂದು ಎಡಪಂಥೀಯ ಪಕ್ಷಗಳು ಅಥವಾ ಯಾವುದೋ ಪಕ್ಷಗಳು ಕರೆ ಕೊಟ್ಟಾಗ ಸಾಕಷ್ಟು ಜನ ಬಂದುಬಿಡ್ತಾರೆ. ಯಾಕಂದರೆ ಅವ್ರು ದುಡ್ಡು ಕೊಟ್ಟು ಕರ್ಕೊಂಬಂದಿರೋದಿಲ್ಲ. ಆದರೆ ಅದು ರಾಜಕೀಯ ಶಕ್ತಿಯಾಗಿ ಪರಿವರ್ತನೆ ಆಗ್ತಾ ಇಲ್ಲ. ಅಲ್ಲೇನಾಗ್ತಾ ಇದೆ, ಡೆಮಾಕ್ರಸಿ ಫೇಲ್ ಆಗ್ತಾ ಇದೆ. ಆದರೆ ಇನ್ನೂ ಕೆಲವು ಪಕ್ಷಗಳು ಕರ್ಕೊಂಡು ಬರ್ತವೆ, ಆದರೆ ಅವ್ರು ಕರ್ಕೊಂಬರ್ತಕ್ಕಂಥ ರೀತಿ ನೀತಿಗಳಿರ್ತವೆ. ಕೆಲವರು ಒಳ್ಳೆ ರೀತಿಯನ್ನು ಕರ್ಕೊಂಡು ಬರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಮಾಡ್ತಾರೆ, ನಾವು ಒಂದು ಪೇಡ್ ಲೇಬರ್ಗಳನ್ನು ಕರ್ಕೊಂಡು ಬಂದ್ಬಿಡ್ತೇವೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಒಂದು ದಿನದ ಒಪ್ಪತ್ತಿನ ಊಟಕ್ಕೆ ಏನು ಮಾಡ್ತಾರೆ, ಅವರು ಬಂದಿರ್ತಾರೆ, ಅದನ್ನೇ ನಂಬ್ಕೊಂಡು ಬಂದಿರ್ತಾರೆ. ಈ ಕಡೆ ಬಂದಾಗ ಜೈ ಅಂತಾರೆ ಬಲಗೈಯಿಂದ, ಆ ಕಡೆ ಬಂದಾಗ ಎಡಗೈಯಿಂದ ಜೈ ಅಂತಾರೆ. ಎಡಗೈಯಿಂದ ಜೈ ಅನ್ನೋದಕ್ಕೆ ಅವ್ರ ಹತ್ರ ದುಡ್ಡು ಕೊಡಲಿಕ್ಕೆ ಇರೋದಿಲ್ಲ. ಬಲಗೈಲಿಂದ ಜೈ ಅಂದಾಗ ಅವರ ಸಾಕಷ್ಟು ದುಡ್ಡು ಇರ್ತದೆ. ಆ ದುಡ್ಡಿಗೋಸ್ಕರ ಏನಾಗ್ತಾರೆ, ಪಾಪ ಅಲ್ಲಿರ್ತಕ್ಕಂಥ ಜನಸಾಮಾನ್ಯರು ತಮ್ಮ ವ್ಯಕ್ತಿತ್ವವನ್ನೇ ಮಾಡ್ಕೊಳ್ಳತಕ್ಕಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿಬಿಟ್ಟಿದೆ. ಈ ಸ್ಥಿತಿ ನಿರ್ನಾಮ ಆಗಬೇಕು. ಈ ಸ್ಥಿತಿ ನಿರ್ನಾಮ ಆದಾಗ ಒಳ್ಳೆಯ ವ್ಯಕ್ತಿಗಳನ್ನು ಆಚೆ ಕಳಿಸಿದಾಗ ಏನಾಗುತ್ತೆ, ನಾವು ಪ್ರಜಾಪ್ರಭುತ್ವದ ಒಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಅಂಬೇಡ್ಕರ್ರಂಥ ವ್ಯಕ್ತಿಗಳು ಈ ಸಂವಿಧಾನವನ್ನು ರಚನೆ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇಲ್ಲದಿದ್ದರೆ ಅಂಬೇಡ್ಕರ್ ಹೆಸರು ಹೇಳಿಕೊಂಡು, ಗಾಂಧಿಯವರ ಹೆಸರು ಹೇಳಿಕೊಂಡು, ಬಸವಣ್ಣವರ ಹೆಸರು ಹೇಳಿಕೊಂಡು ಏನು ಬೇಕಾದನ್ನಾದ್ರು ಮಾಡ್ಬೋದು, ಧಾರ್ಮಿಕ ಸ್ಥಳ ಹೆಸರು ಹೇಳಿಕೊಂಡು ಏನು ಬೇಕಾನಾದ್ರು ಮಾಡ್ಬೋದು ಅಂತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಆದಷ್ಟು ಬೇಗನೆ ಹೋಗಬೇಕು. ಈ ಹಿನ್ನೆಲೆಯಲ್ಲಿ ನಮಗೆ ಮತ್ತೆ ಗೋಪಾಲಗೌಡರಂಥ ವ್ಯಕ್ತಿಗಳು ಮತ್ತೆ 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 ನಮಗೆ ಕರ್ನಾಟಕದಲ್ಲಿ ನೆನಪಿಗೆ ಬರ್ತಾ ಇದ್ದಾರೆ. ಅವರಂಥ ವ್ಯಕ್ತಿಗಳು ಹೆಚ್ಚಾಗಬೇಕು. ಈ ಜಾಗೃತರಾಗ್ತಾ ಆಗ್ತಾ ಅವರಂಥ ವ್ಯಕ್ತಿಗಳು ಹೆಚ್ಚಾಗ್ತಾರೆ. ಯಾಕಂದರೆ ಎಷ್ಟು ಈ ಅನ್ಯಾಯ ಅಸತ್ಯಗಳ ವಿರುದ್ಧ ಧ್ವನಿ ಎತ್ತಾರೋ, ಆ ಧ್ವನಿ ಎತ್ತೋರು ಹತ್ತಿಕ್ಕಲಿಕ್ಕೆ ಪ್ರಯತ್ನ ಪಡ್ತಾರೋ, ಹತ್ತಿಕ್ಕವರು ಮತ್ತಿಷ್ಟು ಏನಾಗ್ತದೆ, ಎದ್ದು ಬಂದು ಕೆಲಸ ಮಾಡ್ತಾಯಿದ್ದಾರೆ. ಯಾವುದೇ ಕೋರ್ಟಿಗೆ ಹೋದರೂ ಕೂಡ, ಎಲ್ಲಿ ಹೋದರೂ ಕೂಡ ಏನಾಗುತ್ತೆ, ಮತ್ತೆ ರಿಲೀಫ್ ಸಿಕ್ಕಳೆ ಮತ್ತೆ ಆ ಡಿಜಿಟಲ್ ಸಾಮಾಜಿಕ ಮೀಡಿಯಾಗಳ ಮೂಲಕ ಏನು ಮಾಡ್ತಾರೆ, ಅವರು ಅಲ್ಲಿರ್ತಕ್ಕಂಥ ಕೊಳಕನ್ನು ತೋರಿಸಿ ಅದನ್ನು ಸರಿದಾರಿಗೆ ತರತಕ್ಕಂಥ ಕೆಲಸವನ್ನು ಎಷ್ಟೋ ವ್ಯಕ್ತಿಗಳು ಡಿಜಿಟಲ್ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತೊಡಗಿರ್ತಕ್ಕಂಥ ಎಷ್ಟೋ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಅದು ಮುಂದುವರಿಬೇಕು, ಸಶಕ್ತವಾಗಿ ಮುಂದುವರಿಬೇಕು. ಅಷ್ಟೇ ಅಲ್ಲ, ಅದಕ್ಕೆ ಇನ್ನೂ ಬೇರೆ ಬೇರೆ ಆಯಾಮಗಳನ್ನು ಕೂಡ ಕೊಡಬೇಕು. ಅಷ್ಟೇ ಅಲ್ಲ, ಆ ಆಯಾಮವನ್ನು ಕೊಟ್ಟುಕೊಂಡು ಜನರ ಒಂದು ಸ್ಥಿತಿ ಏನಿದೆಯಲ್ಲ, ಮಾನಸಿಕ ಸ್ಥಿತಿ, ಅದಕ್ಕೆ ಬದ್ಧತೆಯನ್ನು ಕೊಟ್ಟು ಅದನ್ನು ರಾಜಕೀಯ ಶಕ್ತಿಯನ್ನಾಗಿ ಪರಿವರ್ತಿಸಿದಾಗ ಏನಾಗುತ್ತೆ, ಈ ಎಲ್ಲ ಶಕ್ತಿಗಳು ಒಗ್ಗೂಡಿದ ಏನಾಗುತ್ತೆ, ಆವಾಗ ಮಾತ್ರ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಈ ಸುಂದರ ಸಮಾಜದ ಕನಸನ್ನು ಮತ್ತಿಷ್ಟು ವಿಸ್ತರಿಸಲಿಕ್ಕೆ ಸಾಧ್ಯತೆ ಇದೆ. ಈ ದಿಕ್ಕಿನತ್ತ ಇಂದಿನ ಸಮಾಜ ಹೋಗಬೇಕಾಗಿದೆ, ಹೋಗ್ತಾ ಇದೆ. ನಾವು ನಿರಾಶೆ ಆಗಬೇಕಾಗಿಲ್ಲ. ಒಂದಿಲ್ಲ ಒಂದು ದಿನ ಬೆಳ್ಳಿ ರೇಖೆ ಮೂಡೇ ಮೂಡುತ್ತೆ. ಇದನ್ನು ನಾವು ನೆನಪಿಟ್ಕೊಳ್ಬೇಕು. ಯಾಕಂದರೆ ಸೂರ್ಯ ಮುಳುಗಿದರೂ ಮುಳುಗದ ಸಾಮ್ರಾಜ್ಯಗಳು ಇವತ್ತು ಎಲ್ಲೋ ಹೋಗ್ಬಿಟ್ಟಿದ್ದಾವೆ. ಯಾವ ಸಾಮ್ರಾಜ್ಯ ಜನರನ್ನು ಆಳ್ತಾ ಇತ್ತೋ ಆ ಸಾಮ್ರಾಜ್ಯ ಅದೇ ಜನರಿಂದ ಆಳ್ಕೆಗೊಳಪಟ್ಟಿದೆ. ಅಂದರೆ ಇದೇನು ತೋರಿಸ್ಕೊಡ್ತದೆ? ಒಂದಿಲ್ಲ ಒಂದು ರೀತಿಯಾಗಿ ಈ ಬೆಳ್ಳಿ ರೇಖೆ ಯಾವುದೇ ಕಾಲಘಟ್ಟದಲ್ಲಿ ಪ್ರತಿಯೊಂದು ವ್ಯಕ್ತಿಗೂ ಬರ್ತದೆ ಅಂತೇಳಿ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ದಿಕ್ಕಿನೆಲ್ಲ ನಾವೆಲ್ಲ ಮುನ್ನಡೆಯಬೇಕು. ಆತ್ಮೀಯರೇ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಭೇಟಿಯಾಗುವ. ನಮಸ್ಕಾರ.